ನಮಸ್ಕಾರ. ಮತ್ತೊಂದು ವಿಷಯವನ್ನು ಕುರಿತು ನಿಮಗೆ ಅರಿವು ಮೂಡಿಸೋ ಸಲುವಾಗಿ ಅಥವಾ ತಿಳಿಸುವ ಸಲುವಾಗಿ ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ, ಈ ಡಿಕ್ಲರೇಷನ್ ದಾವಗಳನ್ನು ನಾವೇನು ಹಾಕ್ತೀವಿ, ಅದು ಬರೇ ವಾದಿ ಪರವಾಗಿ ನಾವು ಕೇಳಬೇಕೆ, ಪ್ರತಿವಾದಿ ಪರವಾಗಿಯೂ ಕೇಳಬಾರ್ದೆ, ಕೇಳಕ್ಕೆ ಬರೋದಿಲ್ವೇ, ಕಾನೂನಲ್ಲಿ ಅವಕಾಶ ಇಲ್ಲವೇ ಅನ್ನೋದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ. ವಿಷಯಕ್ಕೆ ಹೋಗೋ ಮುನ್ನ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಪ್ರಾರ್ಥನೆ ಮಾಡ್ತಾ ನನ್ನ ವಿಷಯಕ್ಕೆ ಹೋಗ್ತಾಯಿದ್ದೀನಿ. ಈಗ ನಮ್ಮ ಕೋರ್ಟ್ನಲ್ಲಿ ನಾವು ಕೇಸ್ಗಳು ನೋಡ್ತೀವಿ, ಏನಾಗುತ್ತೆ, ಒಂದೇ ಥರದ ಕೇಸ್ಗಳು ಹಾಕ್ತೀವಿ. ಇಂಜಂಕ್ಷನ್ ದಾವ, ಡಿಕ್ಲರೇಷನ್ ದಾವ, specific performance of the contract ಅಂದರೆ ಒಪ್ಪಂದ ಅನುಷ್ಠಾನಕ್ಕೆ ಹಾಕ್ತಕ್ಕಂಥದ್ದು, ಘೋಷಣೆ ದಾವ, ಟೈಟಲ್ ದಾವ ಅಂತೀವಿ ಅದಕ್ಕೆ, ಅಥವಾ ಇನ್ನು ಬೇರೆ ಬೇರೆ ರೀತಿ. ಇವೆಲ್ಲವೂ ಏನಾಗಿದೆ, ಸಾಂಪ್ರದಾಯಿಕ ರೀತಿಯ ಒಂದು ಲಿಟಿಗೇಷನ್, ಅಂದರೆ ಕನ್ವೆನ್ಷನಲ್ ಲಿಟಿಗೇಷನ್ ಅಂತ ಕರಿತೀವಿ. ಅಂದರೆ ಒಂದೇ ಥರದ ಹಾಕ್ತಕ್ಕಂಥದ್ದು. ಯಾರಾದರೂ ಒಂಚೂರು ಬೇರೆ ಥರ ಹಾಕಿದರೆ ಇದು ಬರುತ್ತೆಯೇ, ಏನು ಈ ಥರ ಹಾಕಿದಾರಲ್ಲ ಅನ್ನೋ ಥರ ಆಗುತ್ತೆ. ಆದರೆ ಕಾನೂನು ಬೇಕಾದಷ್ಟು ಅವಕಾಶಗಳಿದೆ. ಆ ಅವಕಾಶಗಳನ್ನು ಪಾರ್ಟಿಗಳಾಗಲಿ ಲಾಯರ್ಗಳಾಗಲಿ ಉಪಯೋಗಿಸ್ಕೊಳ್ತಾ ಇಲ್ಲ. ಅಂದರೆ ಆ ಥರದ ಒಂದು ಡಿಕ್ಲರೇಷನ್ನನ್ನು, ಆ ಥರದ ರಿಲೀಫನ್ನು ಕೋರ್ಟಿನ ಮುಂದೆ ಕೇಳಬಹುದೇ ಅಂತಕ್ಕಂಥ ಒಂದು ಪ್ರಶ್ನೆ ಹಾಕ್ಕೊಳ್ಳದೆ ಅಥವಾ ಕೇಳದೆ ಬರೀ ಸಾಂಪ್ರದಾಯಿಕವಾಗಿ ಏನು ನೂರಾರು ವರ್ಷದಿಂದ ಕೇಸ್ಗಳನ್ನು ಹಾಕ್ಕೊಂಬರ್ತೀಯಾರ ಲಾಯರ್ಗಳು, ನಮ್ಮ ಸೀನಿಯರು, ಅವ್ರ ಸೀನಿಯರು, ಅವ್ರ ಸೀನಿಯರು ಅಂತ ಅದೇ ಥರದ ಕೇಸ್ಗಳನ್ನು ಹಾಕ್ಕೊಳ್ತಾ ಬರ್ತಾಯಿದ್ದೀವಿ. ಅದೇ ಥರದ ಪ್ರಶ್ನೆ ಒಂದು ನನ್ನ ಮುಂದೆ ಬಂದಿತ್ತು, ಇದೇ ಥರ ನಾವು ನಡ್ಕೊಂಡು ಹೋಗ್ಬೇಕೆ, ಬೇರೆ ಥರ ಡಿಕ್ಲರೇಷನ್ ಕೇಳೋಕ್ಕಾಗಲ್ವಾ? ನನ್ನ ಪ್ರಶ್ನೆ ಇವತ್ತು ನನ್ನ ಮುಂದಿರ್ತಕ್ಕಂಥ ಪ್ರಶ್ನೆ ಒಂದು ಘೋಷಣೆಯ ದಾವ, ಅಂದರೆ ಡಿಕ್ಲರೇಷನ್ ದಾವ, ಗೊತ್ತಾಯ್ತು? ನಾರ್ಮಲಾಗಿ ಏನು ಕೇಳ್ತೀವಿ, ನಾನು ಈ ಕೇಸ್ನ ಮಾಲ್ ಈ ಒಂದು ಆಸ್ತಿಯ ಮಾಲೀಕ ಅಂತ ಘೋಷಣೆ ಮಾಡಿ ಅಂತ ಕೇಳ್ತೀವಿ, ಹೌದಾ? ಹೌದು. ಅದೇ ರೀತಿ ಪ್ಲೈಂಟಿಫು ಅಂದರೆ ವಾದಿ ಡಿಕ್ಲರೇಷನ್ನ, ಘೋಷಣೆಯನ್ನು ತನ್ನ ಪರವಾಗಿ ಹಾಗೂ ಯಾರೋ ಒಬ್ಬ ಅಥವಾ ಯಾರೋ ಒಂದಿಬ್ಬರು ಪ್ರತಿವಾದಿಗಳ ಪರವಾಗಿಯೂ ಕೇಳಬಹುದೇ ಅನ್ನೋ ಪ್ರಶ್ನೆ. ನನ್ನ ಪ್ರಕಾರ ಕೇಳ್ಬೋದು, ತಪ್ಪೇನಿಲ್ಲ. ಈಗ ಯಾವುದೋ ಒಂದು ಪ್ರಾಪರ್ಟಿ ಇದೆ, ಅದಕ್ಕೊಂದಿಬ್ಬರು ಮೂರು ಜನ ಓನರ್ಗಳು, ಅವರಿಬ್ಬರು ಮೂರು ಜನದಲ್ಲಿ ಜಗಳ ಆಗಿದೆಯಪ್ಪ, ಗೊತ್ತಾಯ್ತಾ, ಯಾರ್ಯಾರ್ದು ಎಷ್ಟೆಷ್ಟು ಮಾಲೀಕತ್ವ ಇದೆ, ಏನು ಸಮಾಚಾರ ಅಂತ. ಆವಾಗ ಏನು ಮಾಡ್ಬೋದು, ಒಬ್ಬ ವಾದಿ ಬುದ್ಧಿವಂತ ಒಂದು ದಾವಾ ಹಾಕಿ, ನಾನು ಮತ್ತು ಒಂದು ಮತ್ತು ಎರಡನೇ ಪ್ರತಿವಾದಿ ಈ ಆಸ್ತಿಯ ಮಾಲೀಕರು, ನಮಗೆ ಇಷ್ಟಿಷ್ಟು ಪರ್ಸೆಂಟೇಜು ಮಾಲೀಕತ್ವ ಇದೆ ಅಂತ ಘೋಷಣೆ ಮಾಡಿ ಅಂತ ಯಾಕೆ ಕೇಳಬಾರ್ದು? ಕೇಳ್ಬೋದು. ಯಾಕಂದರೆ ಅವ್ರು ಮೂರು ಜನ ಮಾಲೀಕರು, ಅದಕ್ಕೆ ಅವನೊಬ್ಬನೇ ಪ ಬಂದ್ಬಿಟ್ಟು ನಾನು ಮೂವತ್ತು ಮೂವತ್ತು ಪೈಸಾ ಅಂತ ಕೇಳೋಕ್ಕಿಂತ ಮೂರು ಜನ ಓನರು ಎಷ್ಟು ಅಂತ ಡಿಕ್ಲರೇಷನ್ ಕೇಳ್ಬೋದಲ್ಲ.
ಈ ಕೇಳಬಾರ್ದು ಅನ್ನೋದು ಹೇಗಂದರೆ, ನಾವು ಹತ್ತಾರು ವರ್ಷಗಳಿಂದ ಹಾಕ್ಕೊಂಬರ್ತಾ ಇದೀವಲ್ಲ, ಆ ಆಧಾರದ ಮೇಲೆ ಹೇಳ್ತೀವಿ ಕೇಳಕ್ಕೆ ಬರಲ್ಲ ಅಂತ. ಕೇಳ್ಬೋದು, ಕಾನೂನಲ್ಲಿ ಅವಕಾಶ ಇದೆಯೇ ಅನ್ನೋ ಪ್ರಶ್ನೆ ಮುಂದಿಡ್ತಾ ಇದ್ದೀನಿ ನಾನು, ಕೇಳ್ಬೋದು. ಅದೇ ರೀತಿ ಗಂಡ ಹೆಂಡತಿ ಜಾಯಿಂಟಾಗಿ ಯಾವುದೋ ಪ್ರಾಪರ್ಟಿ ಮಾಡಿರ್ತಾರೆ, ಆಯಿತಾ? ಆಗ ಅವರಿಬ್ಬರಲ್ಲಿ ಹೊಂದಾಣಿಕೆ ಬರಲ್ಲಪ್ಪ, ಏನು ಮಾಡಬೇಕು? ದಾವ ಹಾಕಿ ಯಾರಾದರೂ ಒಬ್ಬರು ನಾನು ಅವರು ಮಾಲೀಕರು ಅಂತ ಘೋಷಣೆ ಮಾಡಿ ಇಬ್ಬರಿಗೂ ಅರ್ಧ ಅರ್ಧ ಬರುತ್ತೆ, ಅಥವಾ ಇವ್ರಿಗೆ ನಲ್ವತ್ತು ಪೈಸೆ ಇದೆ ನಂಗೆ ಅರವತ್ತು ಪೈಸೆ ಹಾಕಿದೆ ಅಂತ ಹೇಳಿ ಅಂತ ಹೇಳ್ಬೋದು, ಕೇಳ್ಬೋದು ಒಂದು, ಆಯಿತಾ? ಈ ಪಾರ್ಟ್ನರ್ಶಿಪ್ ಫರ್ಮಲ್ಲಿ ಪಾರ್ಟ್ನರ್ಗಳ ಮಧ್ಯೆ ಗೊತ್ತಾಯ್ತಾ ಜಗಳ ಬರುತ್ತಪ್ಪ. ಆಗ ಯಾರ್ಯಾರ್ದು ಎಷ್ಟೆಷ್ಟು ಪರ್ಸೆಂಟು ಅಂತ ತೀರ್ಮಾನ ಆಗಬೇಕು. ಆಗ ಒಬ್ಬ ವಾದಿ ಒಬ್ಬ ಪಾರ್ಟ್ನರು ದಾವ ಹಾಕಿ ಈ ಮಾಲೀಕ ಈ ಒಂದು ಪಾರ್ಟ್ನರ್ಶಿಪ್ ಸಂಸ್ಥೆ ಈಗ ಅಸ್ತಿತ್ವದಲ್ಲಿಲ್ಲ, ನನಗೆ ಅದರಲ್ಲಿ ಲಾ ಬ ಉಳಿದಿರ್ತಕ್ಕಂಥ ಆಸ್ತಿಯಲ್ಲಿ ಇಷ್ಟು ಭಾಗ ನಂಗೆ ಬರಬೇಕು, ಇಷ್ಟು ಭಾಗ ಇವರಿಗೆ ಪ್ರತಿವಾದಿ ಮೊದಲನೇ ಪ್ರತಿವಾದಿಗೆ ಬರಬೇಕು, ಎರಡನೇ ಪ್ರತಿವಾದಿಗೇನು ಬರೋದಿಲ್ಲ, ಬರುವಂಥದ್ದಿಲ್ಲ ಪಾರ್ಟ್ನರ್ಶಿಪ್ ಸಂಸ್ಥೆಯಿಂದ ಡಿಕ್ಲರೇಷನ್ ಮಾಡಿ ಘೋಷಣೆ ಮಾಡಿ ಅಂತ ಕೇಳ್ಬೋದೇ? ಕೇಳ್ಬೋದು. ಯಾಕಂದರೆ ಒಂದು ವ್ಯವಹಾರ, ಒಂದು ಆಸ್ತಿ, ಒಂದು ಸಂಬಂಧ ಏನಿದೆ ಅದರಲ್ಲಿ ಇಬ್ಬರು ಮೂರು ಜನ ಸೇರಿಕೊಂಡಿದ್ದರೆ ಅವರಿಬ್ಬರು ಮೂರು ಜನ ಹಕ್ಕುಗಳು ಅಲ್ಲಿದ್ದರೆ ಯಾಕೆ ಕೇಳಬಾರ್ದು? ಅಥವಾ ಯಾವುದೋ ಒಂದು ಒಟ್ಟು ಕುಟುಂಬದ ಒಂದು ಆಸ್ತಿ ಇದೆಯಪ್ಪ, ಆದರೆ ನೀವು ಓನರೇ ಅಲ್ಲ ಅಂದರು ಅಂತ ಇಟ್ಕೊಳ್ಳಿ. ಈಗ ಇರ್ತಕ್ಕಂಥ ಮಾರ್ಗ ಡಿಕ್ಲರೇಷನ್ನು, ಇದು ಏನು ಪಾರ್ಟಿಷನ್ನು, ಪಾರ್ಟಿಷನ್ನ ಹೋಗಲ್ಲಪ್ಪ, ಡಿಕ್ಲರೇಷನ್ನೇ ಕೇಳ್ತೀನಿ, ಯಾಕೆ ಕೇಳಬಾರ್ದು? ನಾನು ಮತ್ತು ಈ ಪ್ರತಿವಾದಿ ಒಂದು ಎರಡು ಮೂರು ನಾಲ್ಕು ಈ ಆಸ್ತಿಗೆ ಜಂಟಿ ಮಾಲೀಕರು ಘೋಷಣೆ ಮಾಡಿ, ಇದು ಒಟ್ಟು ಕುಟುಂಬದ ಆಸ್ತಿ ಅಂತ ಘೋಷಣೆ ಮಾಡಿ ಅಂತ ಯಾಕೆ ಕೇಳಬಾರ್ದು? ಕೇಳ್ಬೋದು. ಆದರೆ ಈಗ ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ ಮೂವತ್ತ್ನಾಲ್ಕು ಏನು ಹೇಳುತ್ತೆ, ಡಿಕ್ಲರೇಷನ್ ಕೇಳ್ಬೋದು, ಅದರಲ್ಲಿ ಎದುರುಗಡೆ ಪ್ರತಿವಾದಿ ನಿರಾಕರಿಸುವಂಥ ಆಯ್ತಾ ಯಾವುದೇ ವಿಷಯದ ಬಗ್ಗೆ ಕೇಳ್ಬೋದು ಅಂತ ಹೇಳ್ತಾರೆ. ನಿಮ್ಮ ಜಗಳದಲ್ಲಿ ನಿಮ್ಮ ಒಂದು ನಲ್ವ ಅರವತ್ತು ಪರ್ಸೆಂಟ್ ನೀವೇನು ಕೇಳ್ತೀರಾ ಹಕ್ಕು, ಅಥವಾ ನಲ್ವತ್ತು ಪರ್ಸೆಂಟ್ ಕೇಳ್ತೀರಾ, ಅಥವಾ ಈಕ್ವಲ್ ಕೇಳ್ತೀರಾ, ಅದನ್ನು ಪ್ರತಿವಾದಿ ನಿರಾಕರಿಸ್ಬೋದು. ನಿರಾಕರಿಸಿದ್ದಾರೆ ಕೋರ್ಟಿನವರೆಗೆ ಕೇಸ್ ಹಾಕೋಕ್ಕಿಂತ ಮೊದಲೇ, ಆಗ ಅಥವಾ ನೋಟಿಸ್ ಕೊಟ್ಟಾಗ ಆಗ ಏನು ಮಾಡ್ಬೋದು ನೀವು? ಆ ಥರ ಡಿಕ್ಲರೇಷನ್ ದಾವ ಹಾಕ್ಬೋದು ನಿಮ್ಮ ಪರವಾಗಿ ಮತ್ತು ಕೆಲವು ಒಂದು ಡಿಫೆಂಡೆಂಟ್ಸ್ ಪರವಾಗಿ, ಪ್ರತಿವಾದಿಗಳ ಪರವಾಗಿ ಡಿಕ್ಲರೇಷನ್ ಕೇಳ್ಬೋದು, ತಪ್ಪೇನಿಲ್ಲ, ಕೋರ್ಟ್ ಕೊಡಬೇಕಾಗತ್ತೆ. ಯಾಕಂದರೆ ಯಾರಿಗೂ ಈ ಪ್ರತಿವಾ ವಾದಿಗೆ ಮಾತ್ರ ಹಕ್ಕಿದೆ ಅಂದರೆ ವಾದಿಗೆ ಮಾತ್ರ ಕೊಡ ಇದೆ ಅಂತ ಹೇಳಬೇಕಾಗತ್ತೆ, ಪ್ರತಿವಾದಿಗಳಿಗಿಲ್ಲ ಅಂತ ಹೇಳಬೇಕಾಗತ್ತೆ. ಮತ್ತು ಪ್ರತಿವಾದಿಗಳಿಗೆ ಮಾತ್ರ ಹಕ್ಕಿದ್ದು ಪ್ರತಿ ವಾದಿಗಿಲ್ಲದೆ ಹೋದರೆ ವಾದಿಗೆ ಬರಲ್ಲ ಅಂತ ಹೇಳಬೇಕಾಗತ್ತೆ. ಅಂದರೆ ವಾದಿ ತಾನು ಹಾಕಿರ್ತಕ್ಕಂಥ ದಾವದಲ್ಲಿ ತನ್ನ ಪರವಾಗಿ ಹಾಗೂ ಪ್ರತಿವಾದಿಗಳ ಪರವಾಗಿ ಡಿಕ್ಲರೇಷನ್ ಕೇಳಬಹುದು ಅಂತ ನನ್ನ ಮಾತಿನ ಅರ್ಥ, ತಾತ್ಪರ್ಯ. ಯಾರೋ ದಾವ ಹಾಕ್ತಾ ನಿಮ್ಮೊಬ್ಬರ ಪರವಾಗಿ ಮಾತ್ರ ಘೋಷಣೆ ಕೇಳಬೇಕಾದ್ದಿಲ್ಲ, ಕೇಳಿ, ಸಂದರ್ಭ ಇದ್ದರೆ ಕೇಳಿ, ಆದರೆ ಅದಕ್ಕೆ ಮಿತಿ ಇಲ್ಲ. ಮಿತಿ ಡಿಕ್ಲ ಡಿಫೆಂಡೆಂಟ್ಸ್ ಘೋಷ ಹಕ್ಕನ್ನು ಕೂಡ ತೀರ್ಮಾನ ಮಾಡಿ ಘೋಷಣೆ ಮಾಡಿ ಅಂತ ಕೇಳುವಂಥ ಒಂದು ಅಪರಿಮಿತವಾದಂಥ ಒಂದು ಪವರು ಈ ಸೆಕ್ಷನ್ ಮೂವತ್ತ್ನಾಲ್ಕಕ್ಕಿದೆ. ಆ ಮೂವತ್ತ್ನಾಲ್ಕರ ಅಡಿಯಲ್ಲಿ ನೀವು ಕೇಳ್ಬೋದು ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ.
ಗೊತ್ತಾಯ್ತು? ಬೇರೆ ಬೇರೆ ಸಂದರ್ಭಗಳು ಬರುತ್ತೆ ಜಂಟಿಯಾಗಿರ್ತಕ್ಕಂಥದ್ದು, ಆಯಿತಾ? ಯಾರೋ ಯಾವುದೋ ಇದಕ್ಕೋ ವೋಟ್ ಮಾಡ್ತಕ್ಕಂಥ ಹಕ್ಕು ಯಾರಿಗಿದೆ ಅಂತ ಕೇಳಿ ಬರ್ಬೋದು. ವಾದಿಗೆ ಪ್ರತಿವಾದಿಗೆ ಇಬ್ಬರಿಗೂ ಇದೆ ಅಂತ ಆದಾಗ ವಾದಿ ಡಿಕ್ಲರೇಷನ್ ಕೇಳ್ಬೋದು. ನಾ ಹೇಳ್ದಂಗೆ ಗಂಡ ಹೆಂಡತಿ ಮಧ್ಯೆ ಜಗಳ ಆಸ್ತಿಗೆ, ಜಂಟಿ ಮಾಲೀಕರ ಮಧ್ಯೆ, ಪಾರ್ಟ್ನರ್ಗಳ ಮಧ್ಯೆ ಜಗಳ, ಈ ಥರದ್ದೆಲ್ಲ ಬರುತ್ತೆ. ಆಮೇಲೆ ಯಾವುದೋ ಕಂಪ್ನಿ ಶೇರಪ್ಪ, ನಾನು ಈಗ ಡಿಸಾಲ್ವ್ ಆಗುತ್ತೆ ಕಂಪ್ನಿ, ಯಾ ಎಷ್ಟಿದೆ ಯಾರಿಗೆ ಶೇರು ಅಂತ ಕೇಳಬೇಕಾಗತ್ತಪ್ಪ. ಸೊ ಆ ಡಿಕ್ಲರೇಷನ್ ದಾವ ಹಾಕ್ಬೇಕು ನಾನು, ಏನು ಮಾಡ್ಬೋದು? ಆಗ ಈ ಕಂಪ್ನಿಯ ಶೇರು ಇಷ್ಟು ಇವ್ರಿಗೆ ಪರ್ಸೆಂಟೇಜ್ ಇಷ್ಟು ಬರುತ್ತೆ, ಇಷ್ಟು ನಂಗೆ ಬರುತ್ತೆ ಅಂತ ಹೇಳ್ಬೋದು. ಅಥವಾ ಆಸ್ತಿಯ ಮೌಲ್ಯ ಆಸ್ತಿಯ ಮೌಲ್ಯ ದುಡ್ಡಿರುತ್ತೆ ಅಂತ ಇಟ್ಕೊಳ್ಳಿ, ಅದನ್ನು ಮಾರಿ ಯಾರ್ಯಾರಿಗೆ ಎಷ್ಟೆಷ್ಟು ಬರಬೇಕು ಅಂತ ಕೇಳಿ ಡಿಕ್ಲರೇಷನ್ ಕೇಳ್ಬೋದು. ನನಗಿಷ್ಟು ಬರಬೇಕು, ಪ್ರತಿವಾದಿಗಳಿಗೆ ಇಷ್ಟು ಬರ್ಬೋದು ಅಂತ ಕೇಳೋಕ್ಕೆ ಸಾಧ್ಯತೆ ಇದೆ, ಕೇಳ್ಬೋದು. ಅದೇನು ಕಾನೂನಿಗೆ ವಿರುದ್ಧವಾದ್ದಲ್ಲ. ನೀವು ಏನಂದರೆ ಕೇಳಿದಾಗ ಆ ಕೇಳ್ತಕ್ಕಂಥ ಒಂದು ಏನು ಪ್ರೇಯರ್ ಡಿಕ್ಲರೇಷನ್ ಕೇಳ್ತೀರಾ, ಅದಕ್ಕೆ ಆ ಆಸ್ತಿಗೆ ಸಂಬಂಧಪಟ್ಟಂತೆ ನೀವು ಕೋರ್ಟ್ ಫೀ ಕಟ್ಟಬೇಕು. ಕೋರ್ಟ್ ಫೀ ಕಟ್ಟಿದರೆ ಕೋರ್ಟ್ ಕೇಳಬೇಕಾಗತ್ತೆ. ಕೊಡೋಕ್ಕೆ ಬರ್ದವ್ರು ರಿಜೆಕ್ಟ್ ಮಾಡ್ತಕ್ಕಂಥ ಒಂದು ಡಿಸ್ಕ್ರಿಷನ್ನು, ವಿವೇಚನಾ ಶಕ್ತಿ ಮತ್ತು ಅದು ಅದು ಒಂದು ಪವರು ಕೋರ್ಟಿಗೆ ಇದೆಯಲ್ಲ, ಕೊಡ್ಬೋದು ಅಂತ ಕೊಡ್ಬೋದು. ಬಟ್ ಯಾರ್ದೋ ಆಸ್ತಿಗೆ ನೀವು ನಾನು ಅವರು ಮಾಲಿ ಪ್ರತಿವಾದಿಗಳು ಮಾಲೀಕರಂತ ಘೋಷಣೆ ಮಾಡಿದರೆ ಕೇಳಕ್ಕೆ ಬರಲ್ಲ. ಯಾವುದೋ ಪಾರ್ಟ್ನರ್ಶಿಪ್ಪಿಗೆ ನಾನು ಮೊನ್ನೆ ಪ್ರತಿವಾದಿಗಳು ಪಾರ್ಟ್ನರ್ ಪಾರ್ಟ್ನರ್ಗಳು ಅಂತ ಘೋಷಣೆ ಮಾಡಿ ನಂಗೆ ನಲ್ವತ್ತು ಅವ್ರಿಗೆ ಅರವತ್ತು ಪರ್ಸೆಂಟ್ ಲಾಭ ಬರಬೇಕು ಅಥವಾ ಹಣ ಬರಬೇಕು ಅಂತ ಕೇಳಿದ್ರಾಗಲ್ಲ. ನೀವು ಸಂಬಂಧ ಇರ್ತಕ್ಕಂಥ ಮತ್ತು ನಿಮ್ಮ ಹಕ್ಕು ಇನ್ನೊಬ್ಬರ ಜೊತೆಗೆ ಸೇರಿಕೊಂಡಿದ್ದರೆ, ಅದು ಜಂಟಿ ಹಕ್ಕಾಗಿದ್ದರೆ, ಅದು ಯಾವುದೇ ಸಂಸ್ಥೆ ಇರ್ಬೋದು, ಕಂಪ್ನಿ ಇರ್ಬೋದು, ಮತ್ತು ಆಸ್ತಿಗೆ ಸಂಬಂಧಪಟ್ಟಂಥ ಹಕ್ಕಿರ್ಬೋದು, ಅದ್ರ ಬಗ್ಗೆ ನೀವು ಡಿಕ್ಲರೇಷನ್ನ ನಿಮ್ಮ ಪರವಾಗಿ ಕೇಳುವುದರ ಜೊತೆಗೆ ಪ್ರತಿವಾದಿಯ ಪರವಾಗಿಯೂ ಕೇಳಬಹುದು ಅಂತಕ್ಕಂಥದ್ದು ನನ್ನ ಮಾತು. ಈ ಮ ಈ ಬಗ್ಗೆ ಇಷ್ಟು ಮಾತನಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.